ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ತಾನು ಕಾಡಿಗೆ ಹೋಗುವುದಾಗಿ ರಾಮನು ಕೈಕೇಯಿಗೆ ಹೇಳಿದುದು ಎಂಬ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ದಶರಥ ಮಹಾರಾಜನು ಕೈಕೇಯಿಯು ಕೇಳಿದ ಮಾತನ್ನು ಶ್ರೀರಾಮನಿಗೆ ಹೇಳಲಾಗದೆ ನಿಶ್ಚೇಷ್ಟಿತನಾಗಿ ಕುಳಿತಿರುವಾಗ ಸ್ವತಃ ಕೈಕೇಯಿಯು ಶ್ರೀರಾಮನಲ್ಲಿ ಭರತನಿಗೆ ರಾಜ್ಯಾಭಿಷೇಕವಾಗಬೇಕು, ಪ್ರತಿಯಾಗಿ ನೀನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು ಎಂದು ತಿಳಿಸುತ್ತಾಳೆ. ಯಾವ ಭಾವೋದ್ವೇಗವೂ ಇಲ್ಲದೆ ಸಮಚಿತ್ತನಾಗಿ ಅದನ್ನು ಸ್ವೀಕರಿಸಿದ ಶ್ರೀರಾಮಚಂದ್ರನು ಅದಕ್ಕೆ ಸಂತೋಷವಾಗಿಯೇ ಸಮ್ಮತಿಸುತ್ತಾನೆ. ಶತ್ರುನಾಶಕನಾದ ರಾಮನು ಮೃತ್ಯುವಿನಂತೆ ಅತಿಕ್ರೂರವಾದ ಈ ಮಾತನ್ನು ಕೇಳಿದರು ಮನಸ್ಸಿನಲ್ಲಿ ಸ್ವಲ್ಪವಾದರೂ ವ್ಯಸನವನ್ನು ತಾಳದೆ ಉಲ್ಲಾಸದಿಂದ ಕೈಕೇಯಿಯನ್ನು ನೋಡಿ, ಎಲೆ ತಾಯಿ, ಇದಕ್ಕೆ ತಡೆಯೇನು? ಈ ಅಲ್ಪ ವಿಚಾರಕ್ಕಾಗಿ ಎಷ್ಟು ವ್ಯಸನವೇಕೆ? ಈ ರಾಜ್ಯವನ್ನು ಭರತನೇ ಅನುಭವಿಸಲಿ, ತಂದೆಯು ನಿನಗೆ ಪ್ರತಿಜ್ಞೆ ಮಾಡಿ ಕೊಟ್ಟಿರುವಂತೆಯೇ ನಡೆಸಲಿ. ನಾನು ಜಟಾವಲ್ಕಲಗಳನ್ನು ಧರಿಸಿ ಕಾಡಿಗೆ ಹೋಗುವೆನು. ಇದೆಲ್ಲವೂ ಹಾಗಿರಲಿ, ನಮ್ಮ ತಂದೆಯು ಈಗ ನನ್ನೊಡನೆ ಎಂದಿನಂತೆ ಸುಮುಖನಾಗಿ ಮಾತನಾಡದಿರುವುದಕ್ಕೆ ಕಾರಣವೇನು? ಮೊದಲು ಈ ವಿಷಯವನ್ನು ಯಥಾರ್ಥವಾಗಿ ನನಗೆ ತಿಳಿಸು. ಎಲೆ ಜನನಿ, ನೀನು ಯಾವ ಭಾಗದಲ್ಲಿಯೂ ಚಿಂತಿಸಬೇಕಾದುದಿಲ್ಲ. ಇದು ನಿನ್ನ ಎದಿರಾಗಿಯೇ ಹೇಳುವೆನು. ಈಗ ನಿನ್ನ ಮುಂದೆಯೇ ನಾನು ಜಟೆಯನ್ನು ನಾರುಮಡಿಗಳನ್ನು ಧರಿಸಿ ವನಪ್ರಯಾಣಕ್ಕೆ ಸಿದ್ಧನಾಗುವೆನು. ತಂದೆ ತಾಯಿಗಳಾದ ನಿಮ್ಮ ಮನಸ್ಸನ್ನು ಸಂತೋಷಪಡಿಸುವುದಕ್ಕಿಂತಲೂ ನನಗೆ ಬೇರೆ ಉತ್ತಮ ಧರ್ಮವು ಯಾವುದು? ಯಾವಾಗಲೂ ನಿನಗೆ ನನಗೆ ಶ್ರೇಯಃಕಾಂಕ್ಷಿಯಾಗಿ, ಗುರುವಾಗಿ, ತಂದೆಯಾಗಿ, ಪ್ರಭುವಾಗಿರುವ ಈತನು ನನಗೆ ಆಜ್ಞೆಯನ್ನು ಕೊಟ್ಟನಾದರೆ ಯಾವ ಕಾರ್ಯವನ್ನು ತಾನೇ ನಾನು ಮಾಡದಿರುವೆನು? ನೀನು ಮಾಡಿದ ಉಪಕಾರವನ್ನು ಆತನು ಎಂದಿಗೂ ಮರೆಯಲಾರನು. ಆದರೆ ಭರತನಿಗೆ ರಾಜ್ಯಾಭಿಷೇಕ ಮಾಡಬೇಕೆಂಬ ವಿಷಯವನ್ನು ತಂದೆಯು ತನ್ನ ಬಾಯಿಯಿಂದಲೇ ನನಗೆ ತಿಳಿಸದೆ ವ್ಯಸನ ಪಡುತ್ತಿರುವುದಕ್ಕೆ ನನ್ನ ಮನಸ್ಸು ಕಳವಳಿಸುತ್ತಿರುವುದು. ಪರಮ ಪ್ರೀತಿಗೆ ಪಾತ್ರನಾದ ನನ್ನಲ್ಲಿಯೇ ಈತನು ತನ್ನ ಮನೋಭಾವವನ್ನು ಸ್ಪಷ್ಟವಾಗಿ ತಿಳಿಸದೆ ಮರೆಸಿಟ್ಟಿರುವನು ಎಂಬುದೊಂದಕ್ಕಾಗಿಯೇ ನಾನು ಸಂಕಟ ಪಡುವೆನು. ಎಲೆ ಜನನಿ, ನನ್ನೊಡನೆ ಹುಟ್ಟಿದ ಭರತನಲ್ಲಿಯೇ ನನಗೆ ಭೇದ ಬುದ್ಧಿಯುಂಟೆ? ಆತನಿಗೆ ಪ್ರಿಯವಾದ ಕಾರ್ಯವನ್ನು ನಡೆಸುವುದರಲ್ಲಿ ನನಗೆ ಇತರರು ಹೇಳಬೇಕಾದುದೇನು?
ಅವನಿಗಾಗಿ ನಾನು ರಾಜ್ಯವನ್ನಾಗಲಿ, ಧನವನ್ನಾಗಲಿ, ಸೀತೆಯನ್ನಾಗಲಿ, ಕೊನೆಗೆ ನನ್ನ ಪ್ರಾಣಗಳನ್ನೇ ಆಗಲಿ ಸಂತೋಷದಿಂದ ಕೊಡಲು ಸಿದ್ಧನಾಗಿರುವೆನು. ಈ ವಿಷಯದಲ್ಲಿ ಹೆತ್ತ ತಂದೆಯೇ ನನಗೆ ಪ್ರೇರಿಸುವುದಾದರೆ ಹೇಳತಕ್ಕದೇನು? ಇದಲ್ಲದೆ ಇದರಿಂದ ನನ್ನ ಮನಸ್ಸಿಗೂ ತೃಪ್ತಿಯುಂಟಾಗಿ ನಮ್ಮಿಬ್ಬರ ಪ್ರತಿಜ್ಞೆಯು ಪರಿಪಾಲಿತವಾಗುವುದಾದರೆ ನಾನು ಅದನ್ನು ನಡೆಸದಿರುವೆನೆ. ಇದಕ್ಕಾಗಿ ನೀನು ಸ್ವಲ್ಪವೂ ಚಿಂತಿಸಬೇಡ. ತಂದೆಯನ್ನು ಸಮಾಧಾನಪಡಿಸು. ಎಲೆ ಮಾತೆ, ಆಹಾ, ಇದೇನು? ತಂದೆಯ ಈ ದುರವಸ್ಥೆಯನ್ನು ನೋಡುತ್ತಲೂ ನೀನು ಸುಮ್ಮನಿರಬಹುದೇ? ಅದೋ ನೋಡು, ರಾಜಾಧಿರಾಜನೆನಿಸಿದ ಆತನು ತಲೆಯನ್ನು ತಗ್ಗಿಸಿಕೊಂಡು ನೆಲವನ್ನು ನೋಡುತ್ತಾ ಕಣ್ಣೀರನ್ನು ಸುರಿಸುತ್ತಿರುವನು. ಈಗಲೇ ರಾಜಾಜ್ಞೆಯಿಂದ ಒಳ್ಳೆಯ ವೇಗವುಳ್ಳ ಕುದುರೆಗಳ ಮೇಲೆ ದೂತರನ್ನು ಕಳುಹಿಸಿ ಭರತನನ್ನು ಮಾವನ ಮನೆಯಿಂದ ಕರೆತರಿಸು. ಇದು ನಾನು ಈಗಲೇ ದಂಡಕಾರಣ್ಯದ ಕಡೆಗೆ ಹೊರಡುವೆನು. ತಂದೆಯ ಮಾತನ್ನು ಕೂಡ ನಿರೀಕ್ಷಿಸುತ್ತಿರಬೇಕಾದುದಿಲ್ಲ. ನಿನ್ನ ಇಷ್ಟದಂತೆ ಹದಿನಾಲ್ಕು ವರ್ಷಗಳವರೆಗೆ ಅಲ್ಲಿಯೇ ಇದ್ದು ಬರುವೆನು ಎಂದನು. ರಾಮನ ಈ ಮಾತನ್ನು ಕೇಳಿ ಕೈಕೇಯಿಗೆ ಪರಮ ಸಂತೋಷವುಂಟಾಯಿತು. ಆತನನ್ನು ವನಪ್ರಯಾಣಕ್ಕಾಗಿ ಮತ್ತಷ್ಟು ತ್ವರೆಪಡಿಸುತ್ತಾ, ಎಲೆ ರಾಮನೇ, ಹಾಗೆಯೇ ಆಗಲಿ, ಈಗಲೇ ಕುದುರೆಯ ಮೇಲೆ ದೂತರನ್ನು ಕಳುಹಿಸಿ ಮಾವನ ಮನೆಯಿಂದ ಭರತನನ್ನು ಕರೆತರಿಸುವೆನು. ಈ ವಿಷಯದಲ್ಲಿ ನೀನು ನನಗೆ ಹೇಳಬೇಕಾದುದೇನೂ ಇಲ್ಲ ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ತಾನು ಭರತನಿಗಾದರೂ ಅಣ್ಣನಲ್ಲಿ ಬಹಳ ಭಕ್ತಿ ಇರುವುದು, ಅವನು ಬರುವವರೆಗೆ ರಾಮನು ಇಲ್ಲಿಯೇ ಇದ್ದು ಬಿಟ್ಟರೆ ಇವನನ್ನು ಕಾಡಿಗೆ ಕಳುಹಿಸುವುದಕ್ಕೆ ಭರತನು ಎಂದಿಗೂ ಒಪ್ಪಲಾರನು, ಆಗ ಕೆಲಸವೇ ಕೆಡುವುದು ಎಂದು ಯೋಚಿಸಿ ರಾಮನನ್ನು ಕುರಿತು ಪುನಃ, ವತ್ಸ ರಾಮನೇ, ಕಾಡಿಗೆ ಹೋಗುವ ವಿಷಯದಲ್ಲಿ ನೀನು ಅತ್ಯಾತುರದಿಂದ ಇರುವಾಗ ನಿನ್ನ ಆ ಅಭಿಲಾಷೆಯನ್ನು ತಪ್ಪಿಸುವುದು ನನಗೆ ಉಚಿತವಲ್ಲ. ಆದುದರಿಂದ ನಿನ್ನ ಕೆಲಸದಲ್ಲಿ ನೀನು ತ್ವರೆಪಡು. ನೀನು ಪುರುಷ ಶ್ರೇಷ್ಠನೆಂದು ಪಿತೃಭಕ್ತಿಯುಳ್ಳವನೆಂದು ಖ್ಯಾತಿ ಹೊಂದಿರುವೆ. ಹಾಗಿದ್ದರೂ ದಶರಥನಿಗೆ ತಾನು ಹೇಳಿದ ಕೆಲಸವನ್ನು ನೀನು ನಡೆಸುವೆಯೋ ಇಲ್ಲವೋ ಎಂದು ನಿನ್ನಲ್ಲಿ ಸಂದೇಹವು ಹುಟ್ಟಿರುವುದರಿಂದ ನಿನ್ನೊಡನೆ ಬಾಯಿ ಬಿಟ್ಟು ಹೇಳುವುದಕ್ಕೆ ಸಂಕೋಚ ಪಡುತ್ತಿರುವನು. ಈತನಿಗೆ ಬೇರೆ ವಿಧವಾದ ವ್ಯಸನವಾಗಲಿ ಕೋಪವಾಗಲಿ ಇಲ್ಲವು. ಇದಕ್ಕಾಗಿ ನೀನು ವಿಚಾರ ಪಡಬೇಕಾದುದಿಲ್ಲ. ನಿನ್ನಷ್ಟಕ್ಕೆ ನೀನು ಇತ್ತಲಾಗಿ ಕಾಡಿಗೆ ಹೊರಟರೆ ಆಗ ಆತನ ಮನಸ್ಸಿಗೆ, ಅಂದರೆ ದಶರಥನ ಮನಸ್ಸಿಗೆ ಸಮಾಧಾನವಾಗುವುದು. ಎಲೆ ವತ್ಸನೆ, ನೀನು ಈ ಪಟ್ಟಣವನ್ನು ಬಿಟ್ಟು ಹೊರಡುವವರೆಗೆ ಆತನು ಸ್ನಾನ ಭೋಜನಾದಿಗಳೊಂದನ್ನು ಮಾಡಿಕೊಳ್ಳಲಾರನು ಎಂದಳು. ಸಾಮಾನ್ಯವಾಗಿ ಸಜ್ಜನರಾದವರು ಸುಮ್ಮನೆ ಮೌನವನ್ನು ವಹಿಸಿದರೆ ಆಗ ಬೇಕಾದ ಜನಗಳು, ಅಂದರೆ ದುರ್ಜನರು, ತಮಗೆ ಬೇಕಾದಂತೆಯೇ ಆ ಮೌನವನ್ನು ತೋರಿ ಮೌನವನ್ನು ನಿರೂಪಿಸುತ್ತಾ ತಮ್ಮ ಮೂಗಿನ ನೇರಕ್ಕೆ ಅದನ್ನು ಹೇಳಿಕೊಳ್ಳುತ್ತಾರೆ. ಇಲ್ಲಿ ರಾಮಾಯಣದಲ್ಲಿ ಕೈಕೇಯಿ ದಶರಥನು ಸುಮ್ಮನಿರುವುದನ್ನು ನೋಡಿ ಆತನ ಮನೋಭಾವವನ್ನು ತನ್ನ ಮನಸ್ಸಿನ ಇಚ್ಛೆಗೆ ನೇರವಾಗಿ ಹೇಳುತ್ತಿರುವಳು. ಮಹಾಭಾರತದಲ್ಲಿಯೂ ಸಜ್ಜನರು ಸುಮ್ಮನೆ ಮೌನಕ್ಕೆ ಶರಣಾದ ಕಾರಣದಿಂದಾಗಿ ದುರ್ಜನರು ಮೆರೆಯಬೇಕಾಯಿತು. ಈ ಮಾತನ್ನು ಕೇಳುತ್ತಿದ್ದ ರಾಜನು ಹಾ ಕಷ್ಟವೇ ಎಂದು ನಿಟ್ಟುಸಿರು ಬಿಟ್ಟು ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಾ ತಾನು ಕುಳಿತಿದ್ದ ಚಿನ್ನದ ಮಂಚದ ಮೇಲೆಯೇ ಪ್ರಜ್ಞೆ ತಪ್ಪಿ ಬಿದ್ದನು. ರಾಮನಾದರೂ ಕೈಕೇಯಿಯು ಹೇಳಿದ ಕ್ರೂರ ವಾಕ್ಯವನ್ನು, ದಶರಥನು ದುಃಖವನ್ನು ತಡೆಯಲಾರದೆ ಮೂರ್ಛೆ ಬಿದ್ದುದನ್ನು ನೋಡಿ ಮುಂದೆ ಬಂದು ತಂದೆಯನ್ನು ಮೇಲಕ್ಕೆತ್ತಿ ಕಷೆಯಿಂದ ಹೊಡೆಯಲ್ಪಟ್ಟ ಕುದುರೆಯಂತೆ ಹೆದರಿ ಆ ಕ್ಷಣವೇ ಕಾಡಿಗೆ ಹೊರಡುವುದಕ್ಕೆ ಯತ್ನಿಸಿದನು. ಆದರೆ ಕೈಕೇಯಿಯು ಹೇಳಿದ ವಾಕ್ಯವು ಅಷ್ಟು ಕಠೋರವಾಗಿದ್ದರೂ ಮನಸ್ಸಿನಲ್ಲಿ ಸ್ವಲ್ಪವೂ ವ್ಯಥೆಯನ್ನು ಹೊಂದದೆ ಅವಳನ್ನು ಕುರಿತು, ಎಲೆ ಜನನಿ, ನನಗೆ ನಿಜವಾಗಿಯೂ ರಾಜ್ಯದಲ್ಲಿ ಆಸೆಯಿಲ್ಲ, ಕೊನೆಗೆ ಈ ಲೋಕದಲ್ಲಿ ಇರಬೇಕೆಂಬ ಆಸೆಯೂ ನನಗಿಲ್ಲ. ನನ್ನನ್ನು ಋಷಿಗಳಿಗೆ ಸಮಾನನೆಂದು ತಿಳಿ. ನನಗೆ ಧರ್ಮವೊಂದೇ ಉದ್ದೇಶವೇ ಹೊರತು ಬೇರೊಂದರಲ್ಲಿಯೂ ದೃಷ್ಟಿಯಿಲ್ಲ. ಪೂಜ್ಯನಾದ ಈ ನನ್ನ ತಂದೆಗೆ ನನ್ನಿಂದ ನಡೆಯಬೇಕಾದ ಪ್ರಿಯ ಕಾರ್ಯವು ಯಾವುದಿದ್ದರೂ ಅದನ್ನು ನಡೆಸುವುದಕ್ಕೆ ಸಿದ್ಧನಾಗಿರುವೆನು. ನನ್ನ ಪ್ರಾಣಹಾನಿಗೆ ಕಾರಣವಾಗಿದ್ದರೂ ಅದನ್ನು ನಡೆಸುವುದರಲ್ಲಿ ಸಂದೇಹವಿಲ್ಲ. ತಂದೆಯನ್ನು ಉಪಚರಿಸುವುದು, ತಂದೆಯ ಆಜ್ಞೆಯನ್ನು ನಡೆಸುವುದು ಇವೆರಡಕ್ಕಿಂತಲೂ ಉತ್ತಮವಾದ ಧರ್ಮವು ಬೇರೊಂದಿಲ್ಲವೆಂದೇ ನನ್ನ ಅಭಿಪ್ರಾಯವು. ತಂದೆಯು ತನ್ನ ಬಾಯಿಂದ ನನಗೆ ಹೇಳದಿದ್ದರೂ ಚಿಂತೆಯಿಲ್ಲ. ನಿನ್ನ ಮಾತಿನಂತೆ ನಾನು ಹದಿನಾಲ್ಕು ವರ್ಷಗಳವರೆಗೆ ನಿರ್ಜನವಾದ ವನದಲ್ಲಿಯೇ ವಾಸ ಮಾಡುತ್ತಿರುವೆನು. ಎಲೆ ಜನನಿ, ನನ್ನ ಸ್ವಭಾವವನ್ನು ನೀನು ಕಂಡಿಲ್ಲವೇ? ನಿನ್ನ ಈ ಉದ್ದೇಶವನ್ನು ನಾನು ಮೊದಲು ನೀನು ಮೊದಲು ನನ್ನೊಡನೆಯೇ ಹೇಳಬಹುದಾಗಿತ್ತಲ್ಲವೇ? ನಿನ್ನ ಮಾತನ್ನು ನಾನು ಎಂದಾದರೂ ತಿರಸ್ಕರಿಸಿದ್ದೇನೆ. ಇದೆಲ್ಲವನ್ನು ನೀನು ಸ್ಪಷ್ಟವಾಗಿ ತಿಳಿದಿದ್ದರೂ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು, ನನ್ನನ್ನು ಕಾಡಿಗೆ ಕಳುಹಿಸಬೇಕೆಂದು ರಾಜನನ್ನು ನಿರ್ಬಂಧಿಸಿ ಕೇಳಬೇಕಾದ ಅವಶ್ಯಕತೆ ಏನಿತ್ತು? ಇದಲ್ಲದೆ ಈ ಅಲ್ಪ ಕಾರ್ಯಕ್ಕಾಗಿ ನಿಕ್ಷೇಪದಂತೆ ನೀನು ಬಹುಕಾಲದಿಂದ ಕಾಪಾಡಿಟ್ಟಿದ್ದ ಆ ಎರಡು ವರಗಳನ್ನು ಈಡು ಮಾಡಬೇಕಾದ ಅವಶ್ಯಕತೆ ಏನಿತ್ತು? ನನ್ನಲ್ಲಿ ಇಷ್ಟು ಮಾತ್ರವಾದರೂ ಸದ್ಗುಣವಿರುವುದೆಂದು ನೀನು ಎಣಿಸಲಿಲ್ಲವೆಂದು ತೋರುತ್ತದೆ. ಅದು ಹೇಗಾದರೂ ಹೋಗಲಿ, ಈಗಲೇ ಕಾಡಿಗೆ ಹೊರಡೆಂದು ನೀನು ನನ್ನನ್ನು ತ್ವರೆಪಡಿಸಿದೆಯಲ್ಲವೇ? ನಿನ್ನ ಆಜ್ಞೆಯನ್ನು ಶಿರಸಾ ವಹಿಸಿ ಈಗಲೇ ನಡೆಸುವೆನು. ಆದರೆ ನನ್ನ ಹೆತ್ತ ತಾಯಿಯಾದ ಕೌಸಲ್ಯಗೆ ಈ ವಿಷಯವನ್ನು ತಿಳಿಸಿ ಅವಳ ಅನುಮತಿಯನ್ನು ಪಡೆದು ನನ್ನ ಪ್ರಿಯಪತ್ನಿಯಾದ ಸೀತೆಯನ್ನು ಸಮಾಧಾನಪಡಿಸಿ ಬರಬೇಕೆಂದಿರುವೆನು.
ಅಷ್ಟರವರೆಗೆ ನೀನು ನನ್ನನ್ನು ಬಿಟ್ಟುಕೊಡಬೇಕು. ಆಮೇಲೆ ನಿಮಿಷ ಮಾತ್ರವೂ ಇಲ್ಲಿ ನಿಲ್ಲುವವನಲ್ಲ, ಒಡನೆಯೇ ದಂಡಕಾರಣ್ಯಕ್ಕೆ ಹೋಗುವೆನು. ಎಲೆ ಜನನಿ, ಮುಖ್ಯವಾಗಿ ನಿನ್ನಲ್ಲಿ ನಾನು ಪ್ರಾರ್ಥಿಸಿಕೊಳ್ಳಬೇಕಾದ ವಿಷಯವೊಂದಿರುವುದು. ಭರತನು ರಾಜ್ಯವನ್ನು ವಹಿಸಿದ ಮೇಲೆ ಧರ್ಮದಿಂದ ಪ್ರಜೆಗಳನ್ನು ಪಾಲಿಸುತ್ತಿರುವುದರೊಡನೆ ವೃದ್ಧನಾದ ತಂದೆಗೆ ತಕ್ಕ ಶುಶ್ರೂಷೆಗಳನ್ನು ಮಾಡುತ್ತಿರುವಂತೆ ನೀನು ನೋಡಿಕೊಳ್ಳಬೇಕು. ಪಿತೃ ಶುಶ್ರೂಷೆ ಎಂಬುದಕ್ಕಿಂತಲೂ ಅನಾದಿಯಾದ ಧರ್ಮವು ಬೇರೊಂದು ಇಲ್ಲವೋ ಎಂದನು. ರಾಮನು ಹೇಳಿದ ಈ ಮಾತುಗಳು ಅತ್ತಲಾಗಿ ದಶರಥನ ಕಿವಿಗೆ ಬಿದ್ದೊಡನೆಯೇ ಆತನಿಗೆ ದುಃಖವು ಮತ್ತಷ್ಟು ಹೆಚ್ಚಿತು. ತನ್ನ ಗಂಭೀರ ಸ್ವಭಾವಕ್ಕೆ ತಕ್ಕಂತೆ ಆತನು ಇದುವರೆಗೆ ದುಃಖವನ್ನು ಮರೆಸಿಕೊಂಡಿದ್ದರು. ರಾಮನು ಹೇಳಿದ ಆ ಮೃದುವಾಕ್ಯವನ್ನು ಕೇಳಿದ ಮೇಲೆ ಅದನ್ನು ಮರೆಸಿಟ್ಟುಕೊಳ್ಳಲಾರದೆ ಧಾರೆ ಧಾರೆಯಾಗಿ ಕಣ್ಣೀರನ್ನು ಬಿಟ್ಟು ಗಟ್ಟಿಯಾಗಿ ಅಳುವುದಕ್ಕೆ ಆರಂಭಿಸಿ ಮೂರ್ಛೆ ಬಿದ್ದನು. ಹೀಗೆ ದುಃಖದಿಂದ ಮೈಗಾಣದ ದಶರಥನನ್ನು ನೋಡಿ ರಾಮನು ಆತನ ಬಳಿಗೆ ಬಂದು ಮೂರ್ಛೆ ಹೋಗಿದ್ದ ಆತನ ಕಾಲುಗಳನ್ನು ಹಿಡಿದು ನಮಸ್ಕರಿಸಿ ಕೈಕೇಯಿಗೂ ಪ್ರಣಾಮ ಮಾಡಿ ಅವರಿಬ್ಬರನ್ನು ಪ್ರದಕ್ಷಿಣ ಮಾಡಿ ಆ ಕ್ಷಣವೇ ಆ ಅಂತಃಪುರವನ್ನು ಬಿಟ್ಟು ಹೊರಟನು. ತಾನು ಹಿಂದಿರುಗಿ ಬರುವುದನ್ನೇ ನಿರೀಕ್ಷಿಸುತ್ತಾ ಬಾಗಿಲಲ್ಲಿ ನಿಂತಿದ್ದ ತನ್ನ ಮಿತ್ರಮಂಡಲಿಯನ್ನು ನೋಡಿದನು. ಸುಮಿತ್ರಾದೇವಿಗೆ ಪ್ರಿಯಪುತ್ರನಾದ ಲಕ್ಷ್ಮಣನಾದರೂ ಅಲ್ಲಿ ನಡೆದ ವ್ಯಸನಕರವಾದ ವಿಷಯಗಳೆಲ್ಲವನ್ನೂ ತಾನು ಪ್ರತ್ಯಕ್ಷದಲ್ಲಿ ನಿಂತು ನೋಡಿದ್ದುದರಿಂದ ದುಃಖವನ್ನು ತಡೆಯಲಾರದೆ ಧಾರೆ ಧಾರೆಯಾಗಿ ಕಣ್ಣಿನಲ್ಲಿ ನೀರನ್ನು ಸುರಿಸುತ್ತಾ ರಾಮನನ್ನು ಹಿಂಬಾಲಿಸಿ ಬರುತ್ತಿದ್ದನು. ಆದರೆ ಲಕ್ಷ್ಮಣನ ಮುಖದಲ್ಲಿ ವ್ಯಸನದೊಡನೆ ಕೋಪವು ಕಾಣಿಸುತ್ತಿತ್ತು. ಹೀಗೆ ಇವರಿಬ್ಬರೂ ಅಲ್ಲಿಂದ ಹೊರಟು ಬರುವಾಗ ಅಲ್ಲಿ ಅಭಿಷೇಕಕ್ಕಾಗಿ ಸಿದ್ಧಪಡಿಸಲ್ಪಟ್ಟಿದ್ದ ಉಪಕರಣ ಸಾಮಗ್ರಿಗಳನ್ನು ಕಂಡರು. ರಾಮನು ಅವುಗಳನ್ನು ಪ್ರದಕ್ಷಿಣೆ ಮಾಡಿ ಅವುಗಳಲ್ಲಿ ಸ್ವಲ್ಪವಾದರೂ ಅಪೇಕ್ಷೆಯನ್ನು ತೋರಿಸದೆ ಅವುಗಳನ್ನು ಕಣ್ಣೆತ್ತಿಯೂ ನೋಡದೆ ಭರತನ ಶ್ರೇಯೋಭಿವೃದ್ಧಿಯನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಾ ಮೆಲ್ಲಗೆ ಬರುತ್ತಿದ್ದನು. ಲೋಕೈಕನಾಥನಾದ ಶ್ರೀ ಆ ರಾಮನು ತ್ರೈಲೋಕ್ಯದ ರಾಜ್ಯಲಕ್ಷ್ಮಿಯನ್ನೇ ತನಗಧೀನವಾಗಿ ಮಾಡಿಕೊಂಡಿರುವಾಗ ಅದರಲ್ಲಿ ಏಕದೇಶವಾದ ಕೋಸಲ ರಾಜ್ಯವು ತನಗೆ ತಪ್ಪಿ ಹೋದುದಕ್ಕಾಗಿ ವ್ಯಸನ ಪಡುವನೇ? ಲೋಕವೆಲ್ಲವನ್ನೂ ಆನಂದಪಡಿಸತಕ್ಕ ಸ್ವಾಭಾವಿಕವಾದ ಆತನ ಮುಖ ಕಾಂತಿಯು ಅಂಧಕಾರದಿಂದ ಕೂಡಿದ ರಾತ್ರಿಯಲ್ಲಿ ಮತ್ತಷ್ಟು ಹೆಚ್ಚಿ ಬರುವಂತೆ ರಾಮನ ಮುಖದಲ್ಲಿ ಉಲ್ಲಾಸವೇ ಉಕ್ಕುತ್ತಿತ್ತು. ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೊರಡುವಾಗಲೂ ಆತನ ಮುಖವು ಕಳೆಗುಂದಲಿಲ್ಲ. ಮಾನಾವಮಾನಗಳನ್ನು ಲಕ್ಷ್ಯ ಮಾಡದೆ ಲೋಕ ವ್ಯಾಪಾರವನ್ನೇ ಬಿಟ್ಟಿರುವ ಮಹಾಯೋಗಿಯಂತೆ ಜಿತೇಂದ್ರಿಯನಾಗಿ ಗಂಭೀರ ಸ್ವಭಾವವನ್ನೇ ತೋರು ತೋರಿಸುತ್ತಿದ್ದನು.
ಹೀಗೆ ಧೀರನಾದ ರಾಮನು ಹೊರಟು ಬರುವಾಗ ಉಪಚಾರಾರ್ಥವಾಗಿ ತನಗೆ ತಂದು ಹಿಡಿದ ಛತ್ರ ಚಾಮರಗಳನ್ನು ತಿರಸ್ಕರಿಸಿ ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ಪುರಜನರನ್ನು ಪರಿಜನರನ್ನು ಹಿಂದಕ್ಕೆ ಕಳುಹಿಸಿಬಿಟ್ಟನು. ಸಿದ್ಧವಾದ ರಥವನ್ನು ಏರಲಿಲ್ಲ. ತನಗೆ ಬಂದೊದಗಿದ ಈ ಕಷ್ಟಕ್ಕಾಗಿ ತಾನು ದುಃಖಿಸದಿದ್ದರೂ ತನ್ನನ್ನು ಪ್ರೀತಿಸುತ್ತಿದ್ದ ಪ್ರಜೆಗಳಿಗೆ ಇದರಿಂದ ಉಂಟಾಗಬಹುದಾದ ವ್ಯಸನವನ್ನು ಕುರಿತು ಚಿಂತಿಸುತ್ತಿದ್ದನು. ಆದರೆ ಆ ದುಃಖವನ್ನು ಹೊರಗೆ ಕಾಣಿಸಿಕೊಳ್ಳದೆ ಇಂದ್ರಿಯಗಳನ್ನು ನಿಗ್ರಹಿಸಿ ವ್ಯಸನಕರವಾದ ಈ ವಿಷಯವನ್ನು ತಾಯಿಗೆ ತಿಳಿಸುವುದಕ್ಕಾಗಿ ಕೌಸಲ್ಯೆಯ ಅಂತಃಪುರವನ್ನು ಪ್ರವೇಶಿಸಿದನು. ರಾಮಾಭಿಷೇಕವು ನಡೆಯುವುದೆಂಬ ಸಂತೋಷಕ್ಕಾಗಿ ಅಲ್ಲಲ್ಲಿ ಅಲಂಕರಿಸಿಕೊಂಡು ಸುತ್ತಲೂ ನೆರೆದಿದ್ದ ಜನರೆಲ್ಲರೂ ಮಹಾಧೀರನಾದ ಆ ರಾಮನ ಮುಖದಲ್ಲಿ ಯಾವ ವ್ಯಸನ ಚಿಹ್ನೆಗಳನ್ನು ಕಾಣದಿದ್ದುದರಿಂದ ಅವರೆಲ್ಲರೂ ಸಂತೋಷ ಭರಿತರಾಗಿಯೇ ಇದ್ದರು. ಶರತ್ಕಾಲದ ಚಂದ್ರನಂತೆ ಸ್ವಾಭಾವಿಕವಾದ ತನ್ನ ಸುತ್ತಲೂ ನೆರೆದಿದ್ದ ಜನರೆಲ್ಲರನ್ನೂ ಮೃದುವಾದ ಮಾತಿನಿಂದ ಮನ್ನಿಸಿ ತಾಯಿಯ ಬಳಿಗೆ ಬಂದನು. ಸುಖ ದುಃಖಗಳಲ್ಲಿಯೂ ಇತರ ಗುಣಗಳಲ್ಲಿಯೂ ಯಶಸ್ವಿಯಾದ ರಾಮನಿಗೆ ಸಮಭಾಗಿಯಾಗಿ ಮಹಾಪರಾಕ್ರಮಿಯೆನಿಸಿದ ಲಕ್ಷ್ಮಣನು ಕೂಡ ತನ್ನ ವ್ಯಸನವನ್ನು ತನ್ನಲ್ಲಿಯೇ ಮರೆಸಿಕೊಂಡು ರಾಮನನ್ನು ಹಿಂಬಾಲಿಸಿ ಬಂದನು. ರಾಮನು ಬಂದು ನೋಡಿದಾಗ ಇತ್ತಲಾಗಿ ತನ್ನ ಅಭಿಷೇಕಾರ್ಥವಾಗಿ ಅಂತಃಪುರವನ್ನು ಅಲಂಕರಿಸಿಟ್ಟುಕೊಂಡು ಸಂಭ್ರಮದಿಂದ ಕೂಡಿದ್ದ ಜನಸಮೂಹವನ್ನು ಅತ್ತಲಾಗಿ ತನಗೆ ರಾಜ್ಯವು ತಪ್ಪಿ ವನವಾಸ ಪ್ರಾಪ್ತವಾಗಿರುವುದನ್ನು ಚಿಂತಿಸಿ, ಆದ್ದರಿಂದ ಹೀಗೆ ಪ್ರಜೆಗಳಿಗೆ ಉತ್ಸಾಹಭಂಗವಾದುದಕ್ಕಾಗಿ ತಾನು ವ್ಯಸನ ಪಡುತ್ತಿದ್ದರೂ ಆ ವ್ಯಸನವನ್ನು ಹೊರಕ್ಕೆ ತಿಳಿಸಿದರೆ ತನ್ನಲ್ಲಿ ಅನುರಕ್ತನಾಗಿರುವ ಈ ಪ್ರಜೆಗಳು ಯಾವ ಅಪಾಯಕ್ಕೆ ಗುರಿಯಾಗುವರೋ ಎಂಬ ಶಂಕೆಯಿಂದ ಆ ವ್ಯಸನವನ್ನು ತೋರಿಸಿಕೊಳ್ಳದೆ ಉತ್ಸಾಹವನ್ನೇ ತೋರಿಸುತ್ತಿದ್ದನು. ಇಲ್ಲಿಗೆ ಹತ್ತೊಂಬತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.